ನಲ್ವತ್ತೈವತ್ ಅವತ್ತು ಹುಡುಗಿರು ಮೆಸೇಜ್ ತೋರ್ಲ ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಬರಬಾರ್ದಲ್ಲ ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ ಎಕ್ಸ್ ಮಾಡಿರೋದು ಏನ್ ಗೊತ್ತಾ ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡದಂತೆ ಅವ್ರಿಗೆ ಧೈರ್ಯ ಏನೇ ಆದ್ರೂ ಅವ್ರು ಇರ್ತಾರೆ ಪೊಲಿಟೀಶಿಯನ್ ನಾನು ಧೈರ್ಯ ಸುದೀಪ್ ಸರ್ ಜೊತೆ ಅನ್ನೋ ಧೈರ್ಯ ನಮ್ಮ ನಮ್ಮಅಕ್ಕ ಮೋಸ ಮಾಡಿದ್ರು ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದಾಯ್ತು ಒಂದ್ ಒಂದ್ ಏನು ಮಾಡಕ್ಕಾಗಲ್ಲ ನೋಡಿ ಇದು ಹುಡ್ಗಿ ಮಸೇಜ್ ನಮ್ಮ ಹತ್ರ ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡುಗಿ ಐಫೋನ್ ಕೊಡ್ಸೋದು ಯಾವ್ದೋ ಹುಡುಗಿ ಏನೋ ಮಾಡೋದು ನನ್ ಕಾರ್ ಎತ್ಕೊಂಡು ಹುಡ್ಗಿ ಎತ್ತ ಸುತ್ತೋದು ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು ಸರಿ ಒಡ್ರೆ ತಗೊದಲ್ಲಾ ಮಾಡಿದೆ ನಮ್ಮ ಮಗ್ಳಗ್ ತಾಳಿ ಎಲ್ಲ ತಗೊಂಡಲ್ಲ ಕಲ್ಸಿದಿನ ಎಲ್ಲ ಸ್ಕ್ರೀನ್ ಶಾಟ್ ಡೈರೆಕ್ಟ್ ಕಳಿಸಿದಂತ ಒಂದೊಂದು ರೂಪಾಯು ಇಲ್ಲ ಎಲ್ಲರಿಗೂ ಕಳಿಸಿದ ಶಾಟಾ ನಮ್ ಮಗಳು ಬೇಕಾಗತ್ತಿನ ನಿಗೊಂಡಿದ್ದೀನಿ ಶಾಟ ಅವಾಗಿದ್ಲು ಶಾಟಕ್ ಇತ್ಕೊಂಡ್ ತಗೊಂಡಿದ್ದೀನಿ ಅವಾಗ ಇದೂ ತಗೊಂಡಿದ್ದೀನಿ ಮಾಡ್ಕೊತೇನ್ ಮದುವೆ ಮದುವೆ ಮಾಡ್ಕೊಂಡು ಮಾಡೋದು ಕೇಳಲ್ಲ ಮಾಡ್ಕೊಂಡೆ ಮಾಡ್ಕೊಂಡು ಮಾಡ್ಕೊಂಡಿದ್ದೆ ನೀನ್ ದು ಅಲ್ವಾ ಮಾಡ್ಕೊಂಡು ನೀನ್ ದು ಅಲ್ವಾಪ್ಪ ದು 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 ದುಗೋಸ್ಕರ ಮಾಡ್ಕೊಂಡ